ಬಹಳ ಮುಖ್ಯವಾಗಿ ಈ ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಕರ್ನಾಟಕವನ್ನ ಅಂತ ಬಹಳ ಸ್ಪಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದೀನಿ. ಯಾಕಂತಂದ್ರೆ ಯುವಕರು, ವಿದ್ಯಾರ್ಥಿಗಳು, ಯುವತಿಯರು ಎಲ್ಲರೂ ಕೂಡ ಈ ಡ್ರಗ್ಸ್ನಿಂದ ಬೇರೆ ಜನರು ಅವರೆಲ್ಲರೂ ಕೂಡ ಆ ವ್ಯಕ್ತಿಗೆ ಒಳಪಟ್ಟು ಅವರ ಜೀವನ ಭವಿಷ್ಯ ಹಾಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಬೆಳ್ಳಿ ಪದಕ ಕೊಡ್ತಾ ಇರ್ತಕ್ಕಂಥದ್ದು 50 ವರ್ಷ ಆಗಿದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಪೊಲೀಸ್ನವ್ರಿಗೂ ಕೂಡ ಬೆಳ್ಳಿ ಪದಕ ಕೊಡ್ತಾ ಇರೋದು. ಕಳೆದ 6 ತಿಂಗಳಲ್ಲಿ ನಮ್ಮ ಪೊಲೀಸ್ನವರು ದಾಳಿ ನಡೆಸಿ 27 ಕೋಟಿ ಮೌಲ್ಯದ 4,484 ಕೆಜಿ ಗಾಂಜಾ, 4,484 ಕೆಜಿ ಗಾಂಜಾ ಹಾಗೂ 23 ಕೆಜಿ ರಾಸಾಯನಿಕ ಮಾದಕ ವಸ್ತುಗಳನ್ನು ಸರ್ಕಾರ ಪೊಲೀಸ್ ಇಲಾಖೆಗೆ ನಿರ್ದೇಶನ ನೀಡಿದ ಮೇಲೆ ಇವೆಲ್ಲ ಇದು ಮಾಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ, ದಾಳಿ ಮಾಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ. ಅದಕ್ಕೆ ಈ 4,484 ಕೆಜಿ ಗಾಂಜಾ ಮತ್ತೆ 23 ಕೆಜಿ ರಾಸಾಯನಿಕ ಪದಾರ್ಥಗಳು ಇವೆಲ್ಲನೂ ಕೂಡ ಫೆಬ್ರವರಿ ಮೊದಲನೇ ವಾರದಲ್ಲಿ ಅವನ್ನೆಲ್ಲ ನಾಶ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಪರವಾನಗಿ ಕೊಟ್ಟಿದ್ದೀವಿ, ಪರ್ಮಿಷನ್ ಕೊಟ್ಟಿದ್ದೀವಿ. Shall I repeat? ಕಳೆದ 6 ತಿಂಗಳಲ್ಲಿ 27 ಕೋಟಿ ಬೆಲೆ ಆಗ್ತಕ್ಕಂಥ 4,484 ಕೆಜಿ ಗಾಂಜಾ ಹಾಗೂ 23 ಕೆಜಿ ರಾಸಾಯನಿಕ ಮಾದಕ ವಸ್ತುಗಳು, ನಾರ್ಕೋಟಿಕ್ಸ್ ಅದಕ್ಕೆ ಸರ್ಕಾರ, ನಾನು ಪೊಲೀಸ್ ಇಲಾಖೆಯವರಿಗೆ ನಿರ್ದೇಶನ ಕೊಟ್ಟಿದ್ದೆ, ಈ ನಾರ್ಕೋಟಿಕ್ಸ್ನ ತಡೆಗಟ್ಟಬೇಕು. ನಾವು ಯುವಕರು ಸಮಾಜದಲ್ಲಿ ಹಾಳಾಗ್ತಾ ಇದ್ದಾರೆ, ಅವ್ರ ಭವಿಷ್ಯ ಹಾಳಾಗುತ್ತೆ, ಅದಕ್ಕೆ ವಿಶೇಷವಾದಂಥ ಗಮನ ಕೊಡಬೇಕು ಅಂತ ಹೇಳಿದ್ದೆ. ಹಾಗಾಗಿ ಇಷ್ಟೊಂದು 27 ಕೋಟಿ ರೂಪಾಯಿ 6 ತಿಂಗಳಲ್ಲಿ ವಶಪಡಿಸ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಅದು ಇಟ್ಕೊಳಕ್ಕಾಗಲ್ವಲ್ಲ, ಅದರಿಂದ ನಾಶ ಮಾಡಿ ಅಂತ ಹೇಳಿದ್ದೀವಿ. ಸೊ ಇನ್ನು ಕರ್ನಾಟಕವನ್ನ ಮಾದಕ ವಸ್ತು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀವಿ. ಡ್ರಗ್ಸ್ ಫ್ರೀ ಸ್ಟೇಟ್,
ಯುಕ್ತ ಇಂದ ಮುಕ್ತ, ಯುಕ್ತ ಇಂದ ಮುಕ್ತ.
ಮುಕ್ತ ಮುಕ್ತ.
ಡ್ರಗ್ಸ್ ಯುಕ್ತ ಆಗಿತ್ತು, ಅದು ಮುಕ್ತ ಆಗಿದೆ.
ಇದು ಕೂಡ 3 ಪಾಯಿಂಟ್, ಈ 2 ಪಾಯಿಂಟ್ ಅನೌನ್ಸ್ ಮಾಡಿದ್ದೀವಿ.
ಆಮೇಲೆ ಇನ್ನೊಂದೇನು ಘೋಷಣೆ ಮಾಡಿದ್ದೀನಿ ಅಂತಂದ್ರೆ, ಈ ಸೈಬರ್ ಅಪರಾಧಗಳಿದ್ದಾವಲ್ಲ, ಮಾದಕ ವಸ್ತುಗಳ ಹಾಗೂ ಸೈಬರ್ ಅಪರಾಧಗಳ ವಿರುದ್ಧದ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಅದಕ್ಕೆ ಪ್ರತಿ CN ಪೊಲೀಸ್ನಲ್ಲಿ DYSP ಅಥವಾ ACP ಮಟ್ಟದ ಅಧಿಕಾರಿಗಳು ಇರಬೇಕು ಅಂತ ಮಾಡಿದ್ದೀವಿ. ಇನ್ಸ್ಪೆಕ್ಟರ್ಗಳಿಗೆ ಬದಲಾಗಿ DYSP ಅಥವಾ ACP ಮಟ್ಟದ ಅಧಿಕಾರಿಗಳಿರಬೇಕು ಅಂತ ಮಾಡಿದ್ದೀವಿ. ಆಮೇಲೆ ಬೆಂಗಳೂರಿನಲ್ಲಿ ಈಗ ಎಲ್ಲ ಕಡೆ SP ಜಿಲ್ಲೆಗಳಲ್ಲಿ ಅಡಿಷನಲ್ SPಗಳು ಕ್ರಿಯೇಟ್ ಮಾಡಿದ್ದೀವಿ. SPಗಳು ಪ್ಲಸ್ ಅಡಿಷನಲ್ SPಗಳು ಇಬ್ಬರು ಇರ್ತಾರೆ. ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ 8 DCPಗಳಿದ್ದಾರೆ. ಆ 8 DCP ಕೈ ಕೆಳಗಡೆ 8 ಅಡಿಷನಲ್ DCPಗಳನ್ನು ಕ್ರಿಯೇಟ್ ಮಾಡ್ತೀವಿ. ಯಾಕಂತಂದ್ರೆ ಪೊಲೀಸ್ ವ್ಯವಸ್ಥೆಯನ್ನ ಅದನ್ನು ಹೆಚ್ಚು ಹೆಚ್ಚು ಸ್ಟ್ರೆಂಥನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತೆ ಪರಮೇಶ್ವರ್ ಅವರು ಇನ್ನೂ ಏನೇನೋ ಮಾಡಬೇಕು ಅಂತ ಹೇಳಿದ್ದಾರೆ, ಪೊಲೀಸ್ಗೆ ಸಹಾಯ ಮಾಡಬೇಕು ಅಂತ. ಮನೆ ಹೆಚ್ಚಾಗಿ ಕಟ್ಟಿಕೊಡ್ಬೇಕು, ಈಗ 40% ಇದೆ, ಕನಿಷ್ಠ ಅದು 70% ಆಗಬೇಕು, ಹೌಸಿಂಗ್ದು ಸಮಸ್ಯೆ ಇದೆ ಅಂತ ಎಲ್ಲ ಹೇಳಿದ್ದಾರೆ. ಇವೆಲ್ಲ depending upon the availability of the resources ಮಾಡ್ತೀವಿ. ಬಟ್ ಬೇರೆ ಡಿಪಾರ್ಟ್ಮೆಂಟ್ಗಳಿಗಿಂತ ಪೊಲೀಸ್ನವ್ರಿಗೆ ಹೆಚ್ಚು ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಇನ್ನು ಏನೇನೋ ಹೇಳಿದ್ದಾರೆ, ಅವೆಲ್ಲನೂ ಹೇಳಕ್ ಹೋಗಲ್ಲ ನಾನು. ಅವೆಲ್ಲ ಬಜೆಟ್ನಲ್ಲಿ ಇನ್ನೊಂದ್ಸಾರಿ ಚರ್ಚೆ ಮಾಡ್ತೀವಿ ನಾವು. ಇವನು ಕೂಡ ಮಾಡಲಿಕ್ಕೆ ಮಾಡ್ತೀವಿ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಪೊಲೀಸ್ನವರು ದಕ್ಷತೆಯಿಂದ ಪ್ರಾಮಾಣಿಕವಾಗಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.